ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನನ್ನ ಹತ್ರ ಇದೆ ಇವತ್ತು STARQ Foam canonನನ್ನ ನಾನು ಈ ವಿಡಿಯೋದಲ್ಲಿ ರಿವ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಲಾಸ್ಟ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯಬೇಡಿ ಫ್ರೆಂಡ್ಸ್. ಸೊ ಇದರಲ್ಲಿ ನಾನು ಏನೇನಿದೆ ಇಲ್ಲಿ ಪ್ರಾಡಕ್ಟ್ ಇದೆ ಅಂತ ಅದನ್ನು ಫುಲ್ ಆಗಿ ನನಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದನ್ನು ನಾನು ಓಪನ್ ಮಾಡಿದ್ಮೇಲೆ ಫಸ್ಟ್ ಓಪನ್ ನನಗೆ ಇಲ್ಲಿ ಸಿಗ್ತಾ ಇದೆ ಒಂದು ಒಂದು ಫೋಮ್ can bottle ಇದೆ ಇದರಲ್ಲಿ. ನೋಡಿ, STARQ ಕಡೆಯಿಂದ ಇದು ನನಗೆ ಸಿಗ್ತಾ ಇದೆ ಒಂದು ಬಾಟಲ್. ಆದ ತಕ್ಷಣ ಇದರಲ್ಲಿ ಒಂದು ಒಂದು ಪೈಪ್ ಅನ್ನು ಅವರು ಇಲ್ಲಿ ಇನ್ಸ್ಟಾಲೇಷನ್ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಯಾವ ತರ ಇದೆ ಅಂತ. ಇಲ್ಲಿ ನೋಡಿ ಫ್ರೆಂಡ್, ಈ ತರ ಇಲ್ಲಿ ಒಂದು ಇದರಲ್ಲಿ ಒಂದು ಪೈಪ್ ಇದೆ. ಆ ತರದ್ಮೇಲೆ ಬ್ರಾಸ್ದು ಒಂದು ಇದು ಇದೆ ಕನೆಕ್ಟರ್ ಇಲ್ಲಿ ನೋಡಿ. ಆಮೇಲೆ ಇದರಲ್ಲಿದೆ ಇನ್ನೊಂದು, ಇದರಲ್ಲಿ ಇನ್ನೊಂದು ಕ್ವಿಕ್ ಕನೆಕ್ಟರ್ ಅಂತ ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ಇದನ್ನ ಯಾವ ತರ ಫಿಟ್ಟಿಂಗ್ ಅಸೆಂಬಲ್ ಮಾಡಿ ಇದು ಈ ಕಾರ್ನ ಇಲ್ಲಿ ಫೋಮಿಂಗ್ ಆಗಿ ಇದರಲ್ಲಿ ಮಾಡ್ತೀನಿ. ನೋಡಿ ನೋಡ್ಬೋದು ಇಲ್ಲಿ. ಇಲ್ಲಿ ನೋಡಿ, ಇದನ್ನ ಈ ತರ ಇಲ್ಲಿ ಇನ್ಸ್ಟಾಲೇಷನ್ ಮಾಡ್ಬೇಕು ಈ ತರ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕೆಳಗೆ ಒಂದು Foam canon ಅವರು ಫಿಲ್ಟರ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ. ಇದೊಂದು ಇಲ್ಲಿ ಕ್ವಿಕ್ ಕನೆಕ್ಟರ್ ಇದೆ ಇಲ್ಲಿ ನೋಡಿ. ಇದನ್ನ ಇಲ್ಲಿ ಡೈರೆಕ್ಟ್ಲಿ ಇಲ್ಲಿ ಇನ್ಸ್ಟಾಲ್ ಮಾಡ್ಬೋದು ನಾವಿಲ್ಲಿ. ಆಮೇಲೆ ಇದರಲ್ಲಿ ಗನ್ ಅನ್ನ ಇಲ್ಲಿ ಕನೆಕ್ಟ್ ಇಲ್ಲಿ ಮಾಡ್ಬೋದು ಇಲ್ಲಿ. ಫ್ರೆಂಡ್ಸ್, ನಾನು ರೋಡ್ ಸೈಡ್ ಇಲ್ಲಿ ನಾನು ಶೂಟ್ ಮಾಡ್ತಾ ಇದ್ದೀನಿ, ನಿಮಗೆ ಸ್ವಲ್ಪ ವಾಯ್ಸ್ ಬ್ರೇಕ್ ಸೆನ್ಸ್ ಆಗ್ಬೋದು, ಅದರಲ್ಲಿ ಸ್ವಲ್ಪ ನೀವು ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಳಿ. ವಿಡಿಯೋನ ಲಾಸ್ಟ್ ತನಕ ನೋಡಿ. ಸೊ ಈಗ ನನ್ನ ಕಾರ್ಗೆ ನಾನು ಪೂರ್ತಿಯಾಗಿ ನೀರೆಲ್ಲ ನಂದು ಅಪ್ಲೈ ಮಾಡಿ ಆಗ್ಬಿಟ್ಟಿದೆ. ಈಗ ನಾವು ಏನ್ ಮಾಡೋಣ, ಈ ಫೋಮ್ ಕ್ಯಾನಲ್ಲಿ ಶಾಂಪೂನ ತ್ರೀ ಎಮ್ ಶಾಂಪೂನ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನನ್ನ ಹತ್ರ ಇದೆ ತ್ರೀ ಎಮ್ ಸೋಪನ್ನ ನಾ ಇಲ್ಲಿ ಇದ್ರೊಳಗೆ ಆ್ಯಡ್ ಮಾಡಿ ಇದು ಈ ಕಾರ್ಗೆ ನಾವು ಫೋಮಿಂಗ್ ಅನ್ನ ಮಾಡೋಣ. ಯಾವ ತರ ಫೋಮಿಂಗ್ ಆಗೈತೆ ಅಂತ ಈ ವಿಡಿಯೋದಲ್ಲಿ ನೋಡಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಫುಲ್ ಆಗಿ ನೋಡಿ. ನಾನು ಈಗ ಇದರಲ್ಲಿ ಹಂಡ್ರೆಡ್ ಎಮ್ ಎಲ್ ಸೋಪನ್ನ ಆ್ಯಡ್ ಮಾಡ್ತೀನಿ. ಈ ತರ ಪ್ರೆಸ್ ಮಾಡಿ ಓಪನ್ ಮಾಡ್ತೀನಿ. ಇಲ್ಲಿದೆ ಮಾರ್ಕಿಂಗ್, ಅದರಲ್ಲಿ ಕರೆಕ್ಟ್ ಹಂಡ್ರೆಡ್ ಎಮ್ ಎಲ್ ನ ಸೋಪನ್ನ ನಾವು ಆ್ಯಡ್ ಮಾಡೋಣ ಇಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಕರೆಕ್ಟ್ ಆಗಿ ಹಂಡ್ರೆಡ್ ಎಮ್ ಎಲ್ ಸೋಪನ್ನು ಇಲ್ಲಿ ಆ್ಯಡ್ ಮಾಡಿದ್ದೇನೆ. ಆ ತಕ್ಷಣ ಇದರಲ್ಲಿ ನಾವು ಪೂರ್ತಿ ನೀರನ್ನ ಆ್ಯಡ್ ಮಾಡಿ ಈ ಕಾರನ್ನ ಅಪ್ಲೈ ಮಾಡೋಣ. ಈಗ ಈ ತರ ಇಲ್ಲಿ ಲಾಕ್ ಆಗ್ಬಿಡುತ್ತೆ ಇಲ್ಲಿ ನೋಡಿ ಪೂರ್ತಿ. ಆಮೇಲೆ ನಾವು ಇಲ್ಲಿ ನೋಡೋಣ, ಫುಲ್ ಆಗಿ ಕಾರ್ಗೆ ಸೋಪನ್ನು ಅಪ್ಲೈ ಮಾಡೋಣ. ಈಗ ಫ್ರೆಂಡ್ಸ್, ಈ ಪಾರ್ಟ್ ನಾನು ಫುಲ್ ಆಗಿ ಇದು ಮಾಡ್ತೀನಿ. ಇದು ಇದನ್ನು ನಾವು ಫೋಮಿಂಗ್ ಮೂಮೆಂಟ್ ಅಂತ ಇಲ್ಲಿ ನಾವು ಇದು ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಇದು ಬೆಸ್ಟ್ ಫೋಮಿಂಗ್ ಮೂಮೆಂಟ್ ಆಗ್ಬೋದು. ಇಲ್ಲಿ ನೋಡಿ, ಸ್ವಲ್ಪ ಸೋಪನ್ನು ಮಿಕ್ಸ್ ಮಾಡಿ ಡೈರೆಕ್ಟ್ ಆಗಿ ಇಲ್ಲಿ ನಾನು ಇಲ್ಲಿ ಅಪ್ಲೈ ಮಾಡಿಬಿಡ್ತೀನಿ. ಇಲ್ಲಿ ನೋಡಿ, ವಾವ್, ಜಬ್ ಜಬರ್ದಸ್ತ್ ಫೋಮಿಂಗ್ ಇಲ್ಲಿ ಆಗ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ವಾವ್.
ಯಾವ ತರ ಫೋಮಿಂಗ್ ಥಿಕ್ ಆಗಿ ಬಂದಿದೆ ಈ ಫೋಮ್ can ಇಂದ ನೀವು ನೋಡಬಹುದು. Best foam can STARQ foam can ಇದೆ. ನನಗಂತೂ ಇದು ತುಂಬಾನೇ ಇಷ್ಟ ಇದೆ. ಇಲ್ಲಿ ನೀವೇನಾದ್ರೂ ಇದನ್ನು ಪರ್ಚೇಸ್ ಮಾಡಬೇಕಾಯ್ತಿದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಅಮೆಝಾನ್ ಲಿಂಕ್ ಅನ್ನು ಕೊಡ್ತೀನಿ, ಅಲ್ಲಿ ನೀವು ಹೋಗಿ ಅಲ್ಲಿ ಡೈರೆಕ್ಟ್ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಮತ್ತು ನಿಮಗೆ ಏನಾದ್ರೆ ಈ ವಿಡಿಯೋದಲ್ಲಿ ಡೌಟ್ ಏನಾದ್ರು ಇತ್ತಂದ್ರೆ ನೀವು ನಾನು ಕಮೆಂಟ್ ಅಲ್ಲಿ ಕೇಳ್ಬೋದು, ನಾನು ನಿಮಗೆ ರಿಪ್ಲೈ ಮಾಡೇ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾನೇ thanks, thank you so much. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ.